ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond ninety YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಹೇಗೆ ರೀಸ್ಟಾರ್ಟ್ ಮಾಡೋದು ಸಿಸ್ಟಮ್ನ, ಅಂದರೆ ಹಾರ್ಡ್ ರಿಸೆಟ್ ಮಾಡ್ದೇ ವಿಂಡೋಸ್ ಎಕ್ಸ್ಪ್ಲೋರರ್ ಏನಾದರೂ ಹ್ಯಾಂಗ್ ಆಗಿತ್ತು ಅಥವಾ ಸಿಸ್ಟಮ್ ಅಂದರೆ ಹ್ಯಾಂಗ್ ಆಗಿರುತ್ತಲ್ಲ, ಆವಾಗ ಹೇಗೆ ನಾವು ಶಟ್ ಡೌನ್ ಮಾಡದೇನೆ, ಹಾರ್ಡ್ ಶಟ್ ಡೌನ್ ಮಾಡ್ದೇ, ಹಾರ್ಡ್ ರಿಸ್ಟಾರ್ಟ್ ಮಾಡ್ದೇ ಹೇಗೆ ರೀಸ್ಟಾರ್ಟ್ ಆರ್ ರಿಫ್ರೆಶ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಏನಂದರೆ ಶಾರ್ಟ್ಕಟ್ ಕೀ ಇದೆ, ಆ ಕೀ ಬಳಸಿ ನಾವೇನು ಮಾಡೋದು, ರಿಸೆಟ್ ಮಾಡ್ಬೋದು. ಒಂದು ಕಂಟ್ರೋಲ್ ಶಿಫ್ಟ್ ಎಸ್ಕೇಪ್ ಪ್ರೆಸ್ ಮಾಡಿ. ಸೊ ಈ ರೀತಿ ಟಾಸ್ಕ್ ಮ್ಯಾನೇಜರ್ ಬರುತ್ತೆ. ಸೊ ಟಾಸ್ಕ್ ಮ್ಯಾನೇಜರ್ ಬಂದಾಗ ಇಲ್ಲಿ ನಮಗೇನಂದರೆ ಟಾಸ್ಕ್ ಮ್ಯಾನೇಜರಲ್ಲಿ ವಿಂಡೋಸ್ ಎಕ್ಸ್ಪ್ಲೋರರ್ ಅಂತ ಇರುತ್ತೆ. ಅದನ್ನು ನಾವು ಏನು ಮಾಡಬೇಕು, ಸರ್ಚ್ ಮಾಡಬೇಕು, ವಿಂಡೋಸ್ ಎಕ್ಸ್ಪ್ಲೋರರ್. ಸೊ ಸ್ಟಾರ್ಟಿಂಗ್ ಏನು ಆ್ಯಪ್ಸ್ ಅಂತಿದೆ ಇಲ್ಲೇ ಇರುತ್ತೆ ಅದು. ಸೊ ಅದನ್ನು ನಾವೇನು ಮಾಡಬೇಕು, ಸರ್ಚ್ ಮಾಡಬೇಕು, ವಿಂಡೋಸ್ ಎಕ್ಸ್ಪ್ಲೋರರ್. ಸೊ ಇಲ್ಲಿ ವಿಂಡೋಸ್ ಎಕ್ಸ್ಪ್ಲೋರರ್ ಇದೆ ವಿಂಡೋಸ್ ಪ್ರೊಸೆಸರ್ಸಲ್ಲಿ. ಇದನ್ನ ಮೇಲೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಗೊಂದು ಆಪ್ಷನ್ ಕಾಣುತ್ತೆ, ನೋಡ್ಬೋದು. ಸೊ ಇದನ್ನು ಸ್ಮಾಲ್ ಮಾಡ್ತೀನಿ. ಸೊ ಇಲ್ಲಿ ಆಪ್ಷನ್ ಕಾಣುತ್ತೆ ವಿಂಡೋಸ್ ಎಕ್ಸ್ಪ್ಲೋರರ್, ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ ರೀಸ್ಟಾರ್ಟ್ ಅಂತಿರುತ್ತೆ, ರೀಸ್ಟಾರ್ಟ್ ಕ್ಲಿಕ್ ಮಾಡಿ. ಸೊ ಆಟೋಮೆಟಿಕ್ ಏನಾಯಿತು, ರೀಸ್ಟಾರ್ಟ್ ಆಯಿತು ವಿಂಡೋಸ್ ಎಕ್ಸ್ಪ್ಲೋರರ್. ಈ ರೀತಿ ನಾವೇನು ಮಾಡೋದು, ವಿಂಡೋಸ್ ಎಕ್ಸ್ಪ್ಲೋರರ್ನ ರೀಸ್ಟಾರ್ಟ್ ಮಾಡ್ಬೋದು without shut down or without restart. Hard restart ಮಾಡ್ದೆ, ಹಾರ್ಡ್ ಶಟ್ ಡೌನ್ ಮಾಡ್ದೆ ಈ ರೀತಿ ರಿಫ್ರೆಶ್ ಆರ್ ರೀಸ್ಟಾರ್ಟ್ ಮಾಡ್ಬೋದು. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.